ಹೇಳ್ತಾರಲ್ಲ, ಆ ಬೀದರ ಜಿಲ್ಲೆಯ ಪರಮ ಪೂಜ್ಯರ ಸರ್ವಾಧ್ಯಕ್ಷರಾಗಿದ್ದಾರೆ. ಅವರ ಬಗ್ಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತೇಳಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ತಿನ ಸಂಚಾಲಕರಾದ ಸತೀಶ್ ಕುಲಕರ್ಣಿ ಅವರು ಫೋನ್ ಮಾಡಿದಾಗ ನಾನು ಅತ್ಯಂತ ಪ್ರೀತಿಯಿಂದ ಒಪ್ಕೊಂಡೆ. ಆಯ್ತು, ನನಗೂ ಒಂದು ಈ ಒಂದು ಮಲೆನಾಡಿನ ಸಿರಿಸಿಯ ಒಳಗ ಎರಡು ಮಾತುಗಳನ್ನಾಡುವ ಅವಕಾಶ ಸಿಗತ್ತಲ್ಲ ಅಂತಕ್ಕಂತಹ ಒಂದು ಆಶೆಯಿಂದ ಒಪ್ಕೊಂಡು ನನಗೆ ಶ್ರೀಗಳನ್ನ ನಾನು ಬಹಳಷ್ಟು ಫೇಸ್ಬುಕ್ನಲ್ಲಿ ಪ್ರತಿದಿನ ನೋಡ್ತಾ ಇದ್ದೆ. ಅವರು ರಂಭಾಪುರಿ ಜಗದ್ಗುರುಗಳ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರೋದು, ಉಜ್ಜಯಿನಿ ಜಗದ್ಗುರುಗಳ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರೋದು, ರಂಭಾಪುರಿ ಪೀಠಕ್ಕೆ ದಯಮಾಡಿಸಿದಾಗ ಆ ಹಾಕಿರ್ತಕ್ಕಂಥ ಭಾವಚಿತ್ರ ವಿಷಯಗಳನ್ನೆಲ್ಲ ನಾನು ಫೇಸ್ಬುಕ್ನಲ್ಲಿ ಅದನ್ನು ಗಮನಿಸಿ ಅವರ ಮುಖಚಿತ್ರವನ್ನ, ಅವರ ಸಾಧನೆಯನ್ನ ಅಲ್ಪ ಸ್ವಲ್ಪ ನಾನು ತಿಳಿದುಕೊಂಡಿದ್ದೆ. ಆದರೆ ಪರಿಪೂರ್ಣವಾಗಿರ್ತಕ್ಕಂಥ ವಿಷಯ ನನಗೆ ತಿಳಿದಿಲ್ಲ. ಅಂತ ಮಹಾತ್ಮರ ಸಂಪೂರ್ಣವಾದ ವಿಷಯ ತಿಳಿಯಲು ಕೂಡ ಬಹಳಷ್ಟು ಸಮಯ ಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ನಾನು ಇಲ್ಲಿ ಹೇಳ್ತಾ, ಕೇವಲ ಐದು ನಿಮಿಷದೊಳಗ ಅವರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸುವ ಬದುಕು ಬರಹದ ಕುರಿತು ಎರಡು ಮಾತುಗಳನ್ನ ತಮ್ಮೆಲ್ಲರ ಒಪ್ಪಿಗೆ ಮೇರೆಗೆ ನಾನು ಮಾತನಾಡಲಿಕ್ಕೆ ಆರಂಭ ಮಾಡ್ತೇನೆ. ಯಾಕಂದ್ರೆ ಸಮಯದ ಅಭಾವ ಇದೆ, ಸೂಚನೆನೂ ಬಂದಿದೆ. ಆದ್ದರಿಂದ ಕೇವಲ ಐದೇ ಐದು ನಿಮಿಷದೊಳಗೆ ನಾನು ಮಾತುಗಳನ್ನು ಆಡ್ತೇನೆ. ಇಂದಿನ ಸರ್ವಾಧ್ಯಕ್ಷತೆಯನ್ನು ವಹಿಸಿದ ಪರಮ ಪೂಜ್ಯರು ಕರ್ನಾಟಕ ಕಾಶ್ಮೀರದ ಎಂದು ಹೆಸರು ಪಡೆದಿರುವ ಬೀದರ ಜಿಲ್ಲೆಯ ಬಸವ ಕಲ್ಯಾಣದ, ಅಂದ್ರೆ ವಚನಗಳನ್ನ ಈ ನಾಡಿಗೆ ಕೊಟ್ಟು ಈ ನಾಡಿಗೆ ಅನುಭವ ಮಂಟಪವನ್ನ ನೀಡಿ ಪ್ರಪ್ರಥಮ ಸಂಸತ್ತನ್ನ ನೀಡಿರ್ತಕ್ಕಂಥ ಜಗಜ್ಯೋತಿ ಬಸವೇಶ್ವರರು ಜನಿಸಿದ ಪುಣ್ಯ ಭೂಮಿ ಬೀದರ ಜಿಲ್ಲೆಯ ಬಸವ ಕಲ್ಯಾಣ. ಆ ಬೀದರ ಜಿಲ್ಲೆಯ ಬಸವ ಕಲ್ಯಾಣದ ತ್ರಿಪುರಾಂತ ಎಂಬ ಗ್ರಾಮದೊಳಗ ರುದ್ರಮುನಿ ಮಹಾ ರುದ್ರಮುನಿ ಸ್ವಾಮಿಗಳು ಮತ್ತು ಚೆನ್ನಮ್ಮ ತಾಯಿ ಎಂಬ ಪುಣ್ಯ ಗರ್ಭದಲ್ಲಿ ಜನಿಸ್ತಾರೆ ಇಂದಿನ ಸರ್ವಾಧ್ಯಕ್ಷರು. ಅವರು ಜನಿಸಿದಾಗ ಅವರ ಜನ್ಮನಾಮ ದೀಪಯ್ಯ ಅಂತ ಆಗಿರ್ತದೆ. ಅಂತ ದೀಪಯ್ಯನವರು ತಮ್ಮ ಬಾಲ್ಯವನ್ನ ಸಂತೋಷವಾಗಿ ತ್ರಿಪುರಾಂತ ಗ್ರಾಮದೊಳಗ ಪಡೆದುಕೊಂಡು ಅವರು ಗುಲ್ಬರ್ಗ ಜಿಲ್ಲೆ ಗುಲ್ಬರ್ಗದ ಮಹಾಜನ ಮಠ ಅಲ್ಲಿ ಪ್ರಾಥಮಿಕ ಶಿಕ್ಷಣವನ್ನ ಪೂರೈಸ್ತಾರೆ. ಮತ್ತು ಮಾಯಾಬಾಲ್ ವಿದ್ಯಾಮಂದಿರದಲ್ಲಿ ಕಲಬುರಗಿ ಒಳಗ ಪ್ರೌಢ ಶಿಕ್ಷಣವನ್ನ ಮುಗಿಸಿ ಅವರು ದಾವಣಗೆರೆ ಜಿಲ್ಲೆಯ ಹಿರೇಕಲ್ಮಠದ ಆ ಮಠದ ಪಿ ಯು ಕಾಲೇಜಿನಲ್ಲಿ ಅವರು ತಮ್ಮ ಪಿ ಯು ಸಿ ಶಿಕ್ಷಣವನ್ನು ಪಡೆದುಕೊಂಡು ಮುಂದೆ ರಾಣೆಬೆನ್ನೂರಿನೊಳಗ ಅವರು ವೇದಾಧ್ಯಯನವನ್ನ ಚೆನ್ನೇಶ್ವರ ವೈದಿಕ ಪಾಠಶಾಲೆ ಒಳಗೆ ಮಾಡ್ತಾರೆ. ಮಾಡಿ ರಂಭಾಪುರಿ ಜಗದ್ಗುರುಗಳ ಕೃಪಾ ಕಾರುಣ್ಯಕ್ಕೆ ಒಳಗಾಗಿ ರಂಭಾಪುರಿ ಪೀಠದೊಳಗೂ ಕೂಡ ಆ ರಂಭಾಪುರಿ ಗುರುಕುಲದೊಳಗ ಅವರು ಅಧ್ಯಯನವನ್ನ ಮಾಡಿ ಮುಂದೆ ಮೈಸೂರಿನ ಜೆ ಎಸ್ ಎಸ್ ವಿದ್ಯಾಲಯದೊಳಗ ಪದವಿ ಶಿಕ್ಷಣವನ್ನ ಪೂರೈಸಿಕೊಂಡು ಸಾಹಿತ್ಯ, ಸಂಸ್ಕೃತಿ, ಧಾರ್ಮಿಕ, ಆಧ್ಯಾತ್ಮಿಕದ ಅನುಭವವನ್ನು ಪಡೆದುಕೊಳ್ತಾರೆ. ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನೊಳಗ ಅವರನ್ನ ಒಂದು ಪುತ್ರ ವರ್ಗದ ಮಠದ ಗುರುಗಳನ್ನಾಗಿ ನೇಮಿಸ್ತಾರೆ. ಅವರು ಕೇವಲ ಆಡುವ ವಯಸ್ಸು, ಎಷ್ಟು ಆಡುವ ವಯಸ್ಸು ಅಂದ್ರೆ ಜಗತ್ತೇ ಗೊತ್ತಿರೋದಿಲ್ಲ ಅಂತ ಆಡುವ ವಯಸ್ಸು ಹನ್ನೊಂದು ವರ್ಷದೊಳಗ ಇವರು ಮುಂದಿನ ಪೀಠಾಧಿಪತಿ ಅಂತ ಹೇಳಿ ಅವರನ್ನ ನೇಮಕ ಮಾಡ್ತಾರೆ. ಆ ಹನ್ನೊಂದು ವರ್ಷದೊಳಗೆ ಅವರು ಒಂದು ಪೀಠದ ಪೀಠಾಧಿಪತಿಗಳಾಗಿ ಮುಂದೆ ಅವರು ಎರಡು ಸಾವಿರದ ಐದರೊಳಗೆ ಪಟ್ಟಾಧಿಕಾರವನ್ನು ಪಡೆದುಕೊಂಡು ಅಲ್ಲಿಂದ ಇಲ್ಲಿವರೆಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಭಕ್ತರ ಮನಕ್ಕೆ ಆಧ್ಯಾತ್ಮದ ಸಿಂಚನವನ್ನು ನೀಡಿ ಅನೇಕ ಭಕ್ತರ ಬಾಳಿಗೆ ಬೆಳಕಾದಂತಹ ಒಬ್ಬ ಪರಮ ಪೂಜ್ಯರು ಇವತ್ತಿನ ಕಾರ್ಯಕ್ರಮದ ಸರ್ವಾಧ್ಯಕ್ಷರು. ಅಂತಹ ಸರ್ವ ಅಂತಹ ಪರಮ ಪೂಜ್ಯರು ಆ, ಇವತ್ತು ನಾವೆಲ್ಲ ದರ್ಶನವನ್ನ ಪಡೆದಿದ್ದೇವೆ. ಮೂರ್ತಿ ಚಿಕ್ಕದಾಗಿ ಕಾಣ್ತಾ ಇದೆ ನಮ್ಮೆಲ್ಲರಿಗೂ. ಯಾಕಂದ್ರೆ ಕೇವಲ ಮೂವತ್ತೆಂಟು ವರ್ಷದ ಒಬ್ಬ ಚಿಕ್ಕ ಪರಮ ಪೂಜ್ಯರು ಮೂರ್ತಿ.